ಬಳಕೆದಾರರ ಸಹಕಾರ ಸಂಘ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತರು ಮೇಲುಗೈ ಸಾಧಿಸಿದ್ದಾರೆ. ಎಂಟು ಸ್ಥಾನಕ್ಕೆ ಹದಿನಾರು ಮಂದಿ ಸ್ಪರ್ಧಿಸಿದ್ದು, ಪಕ್ಷೇತರ ಕಾಂಗ್ರೆಸ್ ಬೆಂಬಲಿತರಾದ ಹಸೀಬ್ ಖಾನ್, ಮುಬಶಿರಾ ಹುಸೇನ್, ಮುಬಿನ್ ತಾಜ್, ರಿಹಾನಾ ಬಾನು, ರಫೀನ್ ಉಲ್ಲಾ ಶರೀಫ್, ಅಕ್ಬರ್ ಪಾಷಾ, ಮುಜರ್ ಪಾಷಾ ಗೆಲುವು ಸಾಧಿಸಿದರೆ, ಪಕ್ಷೇತರರಾಗಿ ಜಾರಿಕ್ ಪಾಷಾ ಗೆಲುವು ಸಾಧಿಸಿದ್ದಾರೆ. ಹಾಫೀಜ್ ಅಹಮದ್ ಅವರು ಅವಿರೋಧವಾಗಿ ಆಯ್ಕೆಯಾದರು ಎಂದು ಚುನಾವಣಾಧಿಕಾರಿ ಸುಜಾತ ಅವರು ಘೋಷಿಸಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡ ಅಜೀಜ್ ಪಾಷಾ ಅಲಿಯಾಸ್ ಜಂಜಂ ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಗೆಲುವಿಗೆ ಕಾರಣರಾದ ಮತದಾರರಿಗೆ ಅಭಿನಂದಿಸಿದರು. ನಲವತ್ತು ವರ್ಷದಿಂದ ಚುನಾವಣೆಯಾಗಿಲ್ಲ, ಇದೇ ಮೊದಲ ಬಾರಿಗೆ ಚುನಾವಣೆ ನಡೆದಿದೆ ಎಂದರು. ಈ ವೇಳೆ ಮಾಜಿ ಪುರಸಭಾಧ್ಯಕ್ಷ ಆಯೂಬ್ ಪಾಷಾ, ಸಬಿಲ್ ಪಾಷಾ, ಮಹಮ್ಮದ್ ಶಬಾಜ್, ಇರ್ಫಾನ್ ಪಾಷಾ, ಕೈಸರ್ ಪಾಷಾ, ಅಫ್ತಾಬ್ ಹಾಸಿಂ, ಅಖಿಲ್ ಪಾಷಾ, ಇನಾಯತ್ ಪಾಷಾ, ಇರ್ಷದ್ ಪಾಷಾ, ಮಹಮ್ಮದ್ ಜುನೈದ್, ಇರ್ಮನ್ ಪಾಷಾ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಮ್ಮ ಸಹಕಾರ ಸಂಘದ್ದು ಈ ಸತಿ ಫಸ್ಟ್ ಟೈಮ್ ಇತಿಹಾಸದಲ್ಲಿ ನಡೆದಿದೆ. ಇದ್ರಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ, ಬೆಂಬಲಿತ ಅಭ್ಯರ್ಥಿಗಳು ಐದು ಜನ ಗೆದ್ದವ್ರೆ. ಎಲ್ಲಿ ಯಾರ್ಯಾರು ಹಾಕ್ ಯಾರ್ಯಾರು ಗೆದ್ದವ್ರು ಎಲ್ಲ, ಯಾರ್ಯಾರು ಗೆಲ್ಸವ್ರೆ ಅವ್ರಿಗೆ ಮೊದಲು ನಾನು ನಮಸ್ಕಾರ ಮಾಡ್ತೀನಿ. ಎರಡನೇದು ಅವ್ರ ಹೆಸರು ಹೇಳ್ತೀನಿ. ಮೊದಲನೇದು ಫಸ್ಟ್ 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 ಮುಬಶೀರ್ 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 ಎರಡನೇದು ಹಸೀಬ್ ಖಾನು, ಮೂರನೇದು ಜೆಂಟ್ಸ್ ಖಾನ್ ಆಫೀಸ್ ಅವರು. ಎರಡು ಎರಡು ಲೇಡೀಸು, ಒಂದು ಮುಬೀನಾ ತಾಜು, ಇನ್ನೊಬ್ರು ರಿಹಾನಾ ಬಾನು. ಈ ಐದು ಜನ ಐದು ಜನ ಸೇರಿಸಿ, ಆಮೇಲೆ ಒಂದು ಇಂಡಿಪೆಂಡೆಂಟ್ ನಮ್ಮ ಅಣ್ಣ ಜಾಕೀರ್ ಹುಸೇನ್, ಜಾಕೀರ್ ಪಾಷಾ ಸೇರಿಸಿ ಆರು ಜನ ಗೆದ್ದಿದ್ದೀವಿ. ಎಲ್ಲ ಯಾರ್ಯಾರು ಓಟ್ ಹಾಕೋರೆ ಅವ್ರಿಗೆಲ್ಲ ನಾವು ಕೈ ಮುಗಿದು ಧನ್ಯವಾದ ಹೇಳ್ತೀವಿ.
ಮುಸ್ಲಿಂ ಬ್ಲಾಕ್ ಅಲ್ಲಿ ಒಂದು ಸೊಸೈಟಿ ಎಲೆಕ್ಷನ್ ಇತ್ತು. ಅದು ಇತಿಹಾಸ ಐವತ್ತು ವರ್ಷದಿಂದ ಆಗಿರ್ಲಿಲ್ಲ, ಆಗಿದೆ. ಈಗ ಸೋಲು ಗೆಲುವು, ಯಾರ ಗೆಲ್ಲಿ ಯಾರ ಸೋಲ್ಲಿ, ವೈಮನಸ್ಸಿಂದ ಯಾರು ಇಲ್ಲ. ಎಲ್ಲಾರು ನಾವು ಗೆದ್ದಿದೀವಿ, ಮುಂದೆ ಗೆಲ್ತೀವಿ ಅನ್ನೋದನ್ನ ಅನುಸರಿಸ್ಕೊಂಡು ಎಲ್ಲ ಅಣ್ತಮ್ಮರಂಗೆ ಇರ್ಬೇಕು ಅಂತ ನನ್ನ ಆಶ್ವಾಸನೆ. ಯಾಕಂತಂದ್ರೆ ಎಲೆಕ್ಷನ್ ಸೋತವನು ಗೆಲ್ತಾನೆ, ಅದಕ್ಕೋಸ್ಕರ ಸೋತಿರೋರು ಗೆದ್ದ ಹಂಗೆ ಅಂತ ತಿಳ್ಕೊಂಡು ಐದು ಹತ್ತು ಓಟಲ್ಲಿ ಏನು ಸೋಲು ಗೆಲುವು ಇಲ್ಲ, ಸಮವಾಗಿ ಹಂಚ್ಕೊಂಡಿದ್ದಾರೆ. ದೇವರು ನಾನು ಎಲೆಕ್ಷನ್ ಬೇಡ ಅಂದೆ, ಆದ್ರೂ ಯುವಕರು ಎಲೆಕ್ಷನ್ ಮಾಡಿದ್ರು, ಒಂದು ಒಳ್ಳೆ ಬಹುಮತ ಕೊಟ್ಟಿದ್ದಾರೆ. ಎಲ್ಲ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಮಾಧ್ಯಮದವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಯಾರು ದ್ವೇಷ ಮಾಡೋದು ಬೇಡ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನನ್ನ ಮಾತನ್ನ ಹೇಳ್ತೀನಿ.